ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಸ್ನೇಹಿತರೆ, ಶುಂಠಿ ಬೆಲೆ ದಿನ ದಿನ ನಿತ್ಯ ಏರಿಕೆ ಆಗುತ್ತಾ ಇದೆ. ನಮಗೂ ಖುಷಿ, ನಿಮಗೂ ಖುಷಿ. ನಾನೇನು ಬೋರ್ಕರ್ ಅಲ್ಲ, ನಾನು ಒಬ್ಬ ರೈತ. ಬನ್ನಿ, ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಪ್ರತಿ 60 ಕೆಜಿಗೆ 2200, 2700 ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ತುಂಬ ದಿನ ಆಯಿತು ಶುಂಠಿ ಮಾರ್ಕೆಟ್ ಬೆಲೆ ಜಾಸ್ತಿ ಆಗಿದೆ. ಇನ್ನೂ ಜಾಸ್ತಿ ಆಗುವ ಸಾಧ್ಯತೆಯೇ ಇದೆ, ಕಮ್ಮಿ ಆಗುವುದಿಲ್ಲ. 2800 ರೂಪಾಯಿಯಿಂದ 3100 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ, ಇವತ್ತಿನ ಬೆಳಗ್ಗೆ ಮಾರ್ಕೆಟ್ನಲ್ಲಿ ಜಿಂಜರ್ ರೇಟ್. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 3300, 3350 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಅದರಲ್ಲಿ ಕ್ವಾಲಿಟಿ ಅಂದರೆ ದಪ್ಪ, ಚಿಕ್ಕದು, ಸ್ವಲ್ಪ ಮೀಡಿಯಮ್ದಾಗಿದ್ದಿದ್ದು, ಈ ರೀತಿ ಚೇಂಜಸ್ ಚೇಂಜಸ್ ಆಗಿ ಮಾರ್ಕೆಟಲ್ಲಿ ರೇಟ್ ಆಗಿರುತ್ತದೆ. 3350 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ ರೆಗೋಡಿ ಜಿಂಜರ್ ರೇಟ್ ಮತ್ತು ಹಿಮಾಚಲ ಜಿಂಜರ್ ರೇಟ್ ಎರಡು ತಳಿ ಇರುತ್ತದೆ. 2100 ರೂಪಾಯಿಯಿಂದ 2850, 3200 ತನಕ ನಡೆದಿದೆ ನೋಡಿ ಸ್ನೇಹಿತರೆ, ರೆಗೋಡಿ ಜಿಂಜರ್ ರೇಟ್, ರೆಗೋಡಿ ಶುಂಠಿ ಬೆಲೆ. ಮತ್ತು ಹಿಮಾಚಲ ಶುಂಠಿ ಬೆಲೆ ನೋಡೋದಾದರೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಹಾಸನದಲ್ಲಿ ನೋಡೋದಾದರೆ 2000 ರೂಪಾಯಿಯಿಂದ 2500, 2850 ರೂಪಾಯಿ ತನಕ ಇವತ್ತಿನ ಬೆಳಗಿನ ಒಂದು ಜಿಂಜರ್ ರೇಟ್ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಟ್ಟಿದ್ದೀರಿ ಅಲ್ವಾ, ಅವರೆಲ್ಲರೂ ತಮ್ಮ ಒಂದು ಖುಷಿಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.